ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಎಲ್ಗಪ್ಪ ಅಂದರೆ ನಾಗಮಂಗ್ಲಕ್ಕೆ, ಮೂಳಕಟಮ್ಮನ ದೇವಸ್ಥಾನಕ್ಕೆ. ಟೈಮ್ ಎಷ್ಟಾಯ್ತಪ್ಪ ಅಂದರೆ ಈಗ ತೋರಿಸ್ತೀನಿ ನೋಡಿ.
ಗುರು ಟೈಮ್ ಬಂದು ಬೆಳಗ್ಗೆ ಐದು ಗಂಟೆ ಪಿಕಪಿಗೆ ಫೋನ್ ಮಾಡಿದರು.
ಗುರು ಗಾಡಿ ಹತ್ರ ಬಂದೆ, ಗಾಡಿ ಹತ್ರ ಬರೋಷ್ಟೊತ್ತಿಗೆ ಲೇಟಾಗಿತ್ತು ಅಲ್ಲೇನೆ.
ಗುರು ಗಾಡಿ ಹತ್ರ ಬಂದು ಅವ್ರನ್ನೆಲ್ಲ ಕರ್ಕೊಂಬಿಟ್ಟು ಹಂಗೆ ಗಾಡಿಗೆ ದೀಪ ಎಲ್ಲ ಹಚ್ಕೊಂಬಿಟ್ಟು ಸೀದಾ ಹೊರಟೆ ಈಗ ನಾಗಮಂಗ್ಲದ ಕಡೆ. ಏನು ಇಲ್ಲಿಂದ ಒಂದು ಅರವತ್ತೈದು ಒಂದು ಎಪ್ಪತ್ತು ಕಿಲೋಮೀಟ್ರ್ ಇರಬೇಕು. ಹಂಗೆ ಮಾಮೂಲಿ ದೇವಸ್ಥಾನ ಎಲ್ಲ ರೋಡ್ ರೌಂಡ್ ಹಾಕೊಂಡು ಹಂಗೆ ಕೈ ಮುಗಿದ್ಬಿಟ್ಟು ಕರ್ಪೂರ ಹಚ್ಚಿಸ್ತೀನಿ ನಿಲ್ಸಪ್ಪ ಅಂದರು. ಹಂಗೆ ಹೋಗಿ ಕರ್ಪೂರ ಹಚ್ಚಿ ಬರಲಿ ಅಂತ ಹೇಳ್ಬಿಟ್ಟು ಗಾಡಿ ನಿಲ್ಲಿಸಿದೆ. ಗ ಕರ್ಪೂರ ಹಚ್ಚಿ ಬರಲಿ ಅವರು. ಹಂಗೆ ಗಾಡಿ ಮುಂದೆ ಒಂದೆರಡು ಫೋಟೋ ಎಲ್ಲ ತಕ್ಕೊಂಬಿಟ್ಟು ಸೀದಾ ಈಗ ನೆಕ್ಸ್ಟು ನನ್ನ ಸ್ಟಾಪು ಡೀಸೆಲ್ ಹಾಕ್ಸಕ್ಕೆ ಹೋಗ್ಬೇಕು.
ಗುರು
ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಒಟ್ಟಿಗೆ ಸಿಗ್ತೀನಿ ನಿಮಗೆ.
ಗುರು ಫೈನಲಿ ಬಂದು ರೀಚ್ ಆದ ನಾಗಮಂಗಲ. ಇಲ್ಲಿಂದ ದೇವಸ್ಥಾನ ಇನ್ನೊಂದು ನಾಲ್ಕು ಕಿಲೋಮೀಟರ್ ಐತೆ ಅಷ್ಟೇ. ಏನೋ ಹಾಲು ಮೊಸರು ತರ್ಬೇಕು ಅಂತ ಹೋಗೋರೆ. ಸರಿ, ಅವ್ರು ಬಂದ್ಮೇಲೆ ಇಲ್ಲಿಂದ ಹೊರಡೋದೇನೆ. ನಿಮಗೆ ಸೀದಾ ಇನ್ನ ದೇವಸ್ಥಾನ ಹತ್ರ ಹೋಗಿ ಸಿಗ್ತೀನಿ.
ಗುರು ಫೈನಲಿ ದೇವಸ್ಥಾನ ಬಂದು ತಲುಪಿದ್ದಾಯ್ತು.
ಈಗೇನಿಲ್ಲ.
ಗುರು ಬಂದು ಮಡೆ ಆರತಿ ಎಲ್ಲ ಮಾಡ್ಕೊಂಬಿಟ್ಟು ಮ್ಯಾಕೆ ಎಲ್ಲ ಹಿಡ್ಕೊಂಬಿಟ್ಟು ಹೊರಟು. ಎಷ್ಟಪ್ಪ ಅಂದರೆ ಈಗ ದೇವ್ರಿಗೆ ಕಡಿತಾ ಇರೋವು ಮೂರು ಮರಿ. ಬಟ್ ಅಲ್ಲಿ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತಿರೋದು ಎರಡು ಮರಿ ಮಾತ್ರನ. ಅದನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಸಿ ತೀರ್ಥ ಹಾಕಿಸ್ಬೇಕು. ತೀರ್ಥ ಹಾಕ್ಸಿ ಅವೆಲ್ಲ ಒದ್ರದೇನೆ, ಮೈಯೆಲ್ಲ ಕೊದ್ರದೇನೆ ಅಪ್ಪಣೆ ಕೊಟ್ಟಂಗೆ, ಇಲ್ಲ ಅಂದರೆ ಕಡಿಯಲ್ಲ. ಆ ಕಡೆ ದೇವಸ್ಥಾನ ಕಡೆಯಿಂದ ಹೋಗೋಣ ಅಂತ ಹೊರಟ್ರೆ ಈ ಕಡೆ ಭಟ್ರು ನೋಡ್ರೆ ಒಳ್ಳೆ ಚಿತ್ರಾನ್ನ ಮಾಡಿದ್ರು. ಆ ಚಿತ್ರಾನ್ನ ಎಲ್ಲ ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಬಂದ್ಮೇಲೆ ತಿಂಡಿ. ದೇವಸ್ಥಾನ ಹತ್ರ ಹೊರಟ್ರು. ಈಗ ಆರತಿ ಎಲ್ಲ ಹೊತ್ಕೊಂಬಿಟ್ಟು ಮಡೆನ ಮತ್ತೆ ಆರತಿ ಎಲ್ಲ ಹೊತ್ಕೊಂಬಿಟ್ಟು ಈಗ ಮ್ಯಾಕೆ ಕರ್ಕೊಂಡು ಹೋಗ್ಬೇಕು ಸೀದಾ. ಇನ್ನು ನೆಕ್ಸ್ಟು ನಿಮಗೆ ಅಲ್ಲೇ ಸಿಗ್ತೀನಿ. ದೇವಸ್ಥಾನ ಎಲ್ಲ ಮೂರು ರೌಂಡ್ ಹಾಕೊಂಬಿಟ್ಟು ಈಗ ಪೂಜೆಗೆ ಪೂಜೆ ಮಾಡ್ಬೇಕು ಇಲ್ಲೇನೇನೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ಮಾಟ ಮಂತ್ರ ಏನೇ ಮಾಡಿದ್ರು ಎಲ್ಲ ನಿವಾರಣೆ ಆಗುತ್ತಂತೆ. ಇಲ್ಲಿ ಈ ದೇವಸ್ಥಾನದಲ್ಲಿ ತಡೆ ಅಂತ ಹೊಡಿತಾರೆ ಗುರು. ಅದರಲ್ಲಿ ಯಾರೇ ಮಾಟ ಮಂತ್ರ ಏನೇ ಮಾಡಿರಲಿ ಏನೇ ಇದ್ರೂ ಆಗುತ್ತೆ. ನೋಡಿ ಈ ಮೇಕೆ ನಮ್ಗಿಂತ ಮುಂಚೆ ಬಂದಿದ್ದು ಹತ್ರ ಬೀಳ ಒಂದು ಗಂಟೆ ಮೇಲಾಯ್ತು ಗುರು, ಇನ್ನೂ ಒದ್ರೆ ಇಲ್ಲ ಅದು. ಹಂಗೆ ಅಲ್ಲಿಂದ ಬಂದರೆ ಭಟ್ರುಗಳು ಮರಿ ಎಲ್ಲ ಕಡ್ದ್ಬಿಟ್ಟು ಸೀದಾ ಎಲ್ಲ ಸೀಸ್ ಕ್ಲೀನ್ ಮಾತ್ರ ಇದು. ಹಂಗೆ ತಲಕಾಲು ಒಬ್ರು ಸೀತಾ ಇದ್ರು ಈ ಕಡೆ ಸೈಡಲ್ಲಿ. ಹಂಗೆ ಸೀದಾ ಅವ್ರು ಮಾಡ್ತಿರ್ಲಿ ಅಂತ ಹೇಳಿ ಕೋಳಿ ಅಂಗಡಿ ಹತ್ರ ಬಂದ್ಬಿಟ್ಟು ಐವತ್ತು ಕೆ ಜಿ ಕೋಳಿ ಮತ್ತೆ ಐದು ಕೆ ಜಿ ಫಾರಮ್ ಹಾಕ್ಸ್ಕೊಂಬಿಟ್ಟು ಸೀದಾ ಬಂದು ದೇವಸ್ಥಾನ ಹತ್ರ.
ಆಯ್ ಕೋಟಿ ಪ್ರಭು, ತಿರ್ಗಿ ಕಡೆಗೆ ಯಾಕೆ ನಾಚ್ಕೊಂಡು ಹೋಗ್ತಿದ್ಯಾ?
ಗುರು ನೋಡಿ, ಇವರಿಬ್ರಿಗೆ ಬರೀ ಹುಡುಗಿದೇ ಚಿಂತೆ. ಅಲ್ಲಿ ಐಸ್ ಕ್ರೀಮ್ ತಿಂತ ನೆಮ್ಮದಿಯಾಗಿ ಕೂತಿದ್ರೆ ಬೈ ಯಾವ್ದಾರ ಹುಡುಗಿ ಪಟಾಯಿಸ್ಕೊಳಣ ಅಂತ ಹೊಲ್ಟವ್ರಲ್ಲ ಇವರು. ಇವರಿಂದ ಜೀವನ ಉದ್ಧಾರ ಆಯ್ತತ್ತ. ಬರೀ ಎಲ್ಲ ಅವ್ರ ಜಾತಿರ ಬಂದ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ನಾವಿಬ್ರು ಸೆಟ್ ಮಾಡ್ಕೊಳ ಬಾ ಅಂತಾರೆ. ನಮ್ಮಂತರ ಎಲ್ಲಿಗೆ ಹೋಗ್ಬೇಕು ಹೇಳಿ?
ಈ ಕಡೆ ಮಟನ್ ಎಲ್ಲ ಕಡ್ದ್ಬಿಟ್ಟು ಭಟ್ರು ಒಗ್ಗರಣೆ ಹಾಕ್ತಾ ಇದ್ರು. ಇವರೆಲ್ಲ ಭಟ್ರು, ಇವ್ರು ಹಿಂದಿರೋರು ಭಟ್ರು.
ಬರ್ರಿ.
ಇವ್ರು ಸುಮ್ಮನೆ ನಾಮಕಾವಸ್ಥೆ ಅಷ್ಟೇನೆ, ಬಂದು ಕೈ ಅಲ್ಲಾಡಿಸ್ತವ್ರೆ. ಹಂಗೆ ಗಾಡಿ ಹತ್ರ ಬಂದ್ಬಿಟ್ಟು ಟಾಟಾ ಏಸಿ ತಗೊಂಡು ನೀರಿನ ಕ್ಯಾನ್ ಎಲ್ಲ ಇತ್ತು, ನೀರಿನ ಕ್ಯಾನ್ ಎಲ್ಲ ಟಾಟಾ ಏಸಿಗೆ ಲೋಡ್ ಮಾಡೋಣ ಅಂತ ಬಂದು ಲೋಡ್ ಮಾಡ್ಕೊಂತ ಇದೀವಿ.
ಓ ಲೇ ಕಪರಯ್ಯ, ಏನ್ ಮಲಗಿದ್ಯಾ? ಏಯ್ ಮಗ ತೋರ್ಸು ಸ್ವಲ್ಪ.
ನೋಡಿ ಕರೆ ಅಗಡ ನನ್ನ ಮಗ ಒಳಿಕೆ ಹೋಗ್ಬಿಟ್ಟವನಿ ಅದು ತೆಗಿಯೋಕೆ.
ಬಿಡ್ಲೆ ಬಿಡ್ಲೆ ಲೇ, ಸೀಟ್ ಇಲ್ಲ ಅಂದ್ರೆ ಇವ್ನು ಇದ್ರೊಳಗೆ ಹಾಕೊಂಡು ಹೋಗ್ರು ಆರಾಮಾಗಿ ಮನಿಕಂತಾನೆ.
ಇಲ್ಲಿಂದ ಲೋಡ್ ಮಾಡ್ಕೊಂಬಿಟ್ಟು ಸೀದಾ ಅವ್ರು ಮಾಡೋರೆಲ್ಲ ಚೌಟ್ರಿ ಅಲ್ಲಿ ಹೋಗ್ಬೇಕು ಇದನ್ನೆಲ್ಲ ಖಾಲಿ ಮಾಡೋಕ್ಕೆ.
ಬಾವ
ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ಧೂಳೈತೆ ಗುರು ಬಸ್ ಒಳಗೆ.
ಗುರು, ಅಲ್ಲಿಂದ ನೀರು ಪಾರು ಎಲ್ಲ ಲೋಡ್ ಮಾಡ್ಕೊಂಬಿಟ್ಟು ಸೀದಾ ಶೆಡ್ ಹತ್ರ ಇಕ್ಬಿಟ್ಟು ನಾನು ನಮ್ಮ ಫ್ರೆಂಡು ಇಲ್ಲೇ ಒಂದು ಚಿಕ್ಕದು ಬೆಟ್ಟ ಇತ್ತು, ಆ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿಂದ ನಡ್ಕೊಂಬರೋ ಸುತ್ತಿಗೆ ಕಾಲು ನೋವಾದ ಗುರು. ಬೆಟ್ಟ ಮಾತ್ರ ಚೆನ್ನಾಗೈತೆ, ಸಿಂಪಲ್ ಆಗಿ. ನಿಮಗೆ ಮುಂದೆ ಸಿಗ್ತೀನಿ ನೋಡಿ, ಬೆಟ್ಟ ತೋರಿಸ್ತೀನಿ ನೋಡಿ. ನೋಡಿ ಇದೇ ಬೆಟ್ಟ, ಚಿಕ್ಕ ಬೆಟ್ಟ. ಹತ್ತುತ್ತಾ ಇದೀವಿ ಇನ್ನು ಈಗ. ಇವನೇ ನಮ್ಮ ಹೆಗಣ
ಗುರು. ಹಂಗೆ ಬೆಟ್ಟದ ಮೇಲೆ ಬಂದು ಹಂಗೆ ಫೋಟೋ ಎಲ್ಲ ಶೂಟ್ ಎಲ್ಲ ಮಾಡ್ಕೊಂಡು ಇವಾಗ ಫೈನಲಿ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೊರಟಿದ್ದೀವಿ. ಇನ್ನು ನಾನ್ ಸ್ಟಾಪ್ ಈಗ ಸೀದಾ ಊರ್ ಕಡೆನೆ.
ಓ ಜಾಲಿ ಜಾಲಿ
ಜಾಲಿ ಜಾಲಿ ಖಾಲಿ ಖಾಲಿ. ಅಲ್ಲಿ ಇಲ್ಲ ಬಿಡು, ಅವ್ನಿಗೆ ಯಾವ್ದು ಬೇಕೋ ವಯಸ್ಸ.
ನೋಡಿ ಇವರು ಕೋಟಿ ಪ್ರಭು ಅಂತ ತಿರುಗಿ ಒಂದು ಆಯ್ ಹೇಳಿ ಹಂಗೇನೆ.
ಹಾಯ್.
ಹ್ಮ್ ಇವನ್ ಗೊತ್ತಲ್ಲ ದೊಡ್ಡದಮ್, ಒಂದ್ ಆಯ್ ಹೇಳಿ ಹಂಗೆ, ಆಯ್ ಹೇಳು. ಆಯ್ ಇವನು ಹೆಗ್ಣ ಹೆಗ್ಣ ಹೆಗ್ಣ
ಬೈಕಲ್ಲಿ ಬರ್ತೀನಿ, ಟಾಟಾ ಹೊಡ್ತೀನಿ ಈಗ.
ಗುರು. ಕೊನೆಗೂ ಹೊರಟ್ವಿ, ಎಲ್ಲ ಮುಗೀತು.
ಗುರು ಮುಂದೆ ಬಂದ್ರೆ ಆರ್ ಟಿ ಓದವ್ರು ಇದ್ರು, ಅದನ್ನೆಲ್ಲ ತಪ್ಪಿಸ್ಕೊಂಡು ಹೊರಟೆ. ಈಗ ಇಷ್ಟೇ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.